ಶಾಸಕ ಎಚ್ ಸಿ ಬಾಲಕೃಷ್ಣ ನೇತೃತ್ವದಲ್ಲಿ ಮಹಾನಾಡು ಕಟ್ಟೆಮನೆ ಡಿಕೆಎಸ್ ಚಾರಿಟೇಬಲ್ ಟ್ರಸ್ಟಿನ ಸಹಯೋಗದಲ್ಲಿ ಜುಲೈ ಇಪ್ಪತ್ತರಂದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಾಚೇನಹಟ್ಟಿ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಡಿಕೆ ಚಾ ಉಚಿತ ಬೃಹತ್ ಆರೋಗ್ಯ ಶಿಬಿರ ನಡೆಯಲಿದೆ ಎಂದು ಕಾಂಗ್ರೆಸ್ ಮುಖಂಡ ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿ ತಿಳಿಸಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಶಾಸಕ ಎಚ್ ಸಿ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಯ ಜೊತೆಗೆ ಸಾರ್ವಜನಿಕರ ಆರೋಗ್ಯದತ್ತ ಹೆಚ್ಚಿನ ಗಮನ ಹರಿಸುವ ಉದ್ದೇಶದಿಂದ ಬೃಹತ್ ಆರೋಗ್ಯ ಶಿಬಿರ ನಡೆಸಲಾಗುತ್ತಿದೆ. ಬಾಚೇನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿರುವ ಲಂಬಾಣಿ, ಸೋಲಿಗ, ಇರುಳಿಗ, ಅರೆ ಅಲೆಮಾರಿ, ಕಾಡುಗೊಲ್ಲ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರುವ ಹಾಗೂ ಹಿಂದುಳಿದ ವರ್ಗಗಳ ಸಮುದಾಯದ ಕಡುಬಡವರು ಹೆಚ್ಚಾಗಿದ್ದಾರೆ. ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯಗಳ ಆರೋಗ್ಯ ಸುಧಾರಣೆಗಾಗಿ ಬಾಚೇನಹಟ್ಟಿಯಲ್ಲಿ ಆರನೇ ಆರೋಗ್ಯ ಶಿಬಿರ ನಡೆಯುತ್ತಿದೆ. ಬೆಂಗಳೂರು ಎಂಎಸ್ ರಾಮಯ್ಯ ವೈದ್ಯಕೀಯ ಕಾಲೇಜಿನ ತಜ್ಞ ವೈದ್ಯರು ರೋಗಿಗಳ ತಪಾಸಣೆ ಮಾಡಲಿದ್ದಾರೆ. ಕ್ಯಾನ್ಸರ್, ಹೃದಯ ರೋಗ, ಇತರೆ ರೋಗಗಳಿಂದ ಬಳಲುತ್ತಿರುವ ಮಹಿಳೆಯರನ್ನು ತಪಾಸಣೆ ಮಾಡಿಸಿ ಅಗತ್ಯ ಬಿದ್ದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುವುದು. ನೇತ್ರ ತಪಾಸಣೆ ಮಾಡಿಸಿ ಕನ್ನಡಕ ವಿತರಿಸಲಾಗುವುದು. ಗ್ರಾಮೀಣರು ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಸವಲತ್ತು ಬಳಸಿಕೊಳ್ಳುವಂತೆ ಮನವಿ ಮಾಡಿದರು. ಮಾಗಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೆಂಚೇಗೌಡ ಮಾತನಾಡಿ, ಶಿಬಿರಕ್ಕೆ ಆಗಮಿಸುವವರಿಗೆ ಉಚಿತ ವಾಹನದ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಸ್ವಾಗತವನ್ನು ಕೋರ್ತಾ, ಇವತ್ತೇನು ಪತ್ರಿಕಾಗೋಷ್ಠಿ ಕರೆದಿರೋಂಥ ವಿಷಯ, ನೀವು ಬಂದ್ಬಿಡಿ, ಈ ಕಡೆ ಬನ್ನಿ. ಬೇಡ, ನೀವು ಬನ್ನಿ. ಮಾಗಡಿ ತಾಲೂಕಿನಾದ್ಯಂತ ಪಂಚಾಯತಿವಾರು ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ, ಕೆಂಚೇಗೌಡರ ಮಾರ್ಗದರ್ಶನದಲ್ಲಿ, ಪಿ ಎಂ I D ಅಧ್ಯಕ್ಷರಾದ ಕೆಂಚೇಗೌಡರ ಅವರ ಮಾರ್ಗದರ್ಶನದಲ್ಲಿ, ಅಂದರೆ ಅವರೇ ಎಲ್ಲ ವ್ಯವಸ್ಥೆ ಮಾಡುವಂಥದ್ದು, ಅವರ ಇದರಲ್ಲಿ ಇವತ್ತೇನು ಬಾಲಣ್ಣವರ ನೇತೃತ್ವದಲ್ಲಿ ಮಹಾನಾಡು ಕಟ್ಟೆಮನೆ ಸಹಯೋಗ ಮತ್ತು D K S charitable trust ವತಿಯಿಂದ ಇವತ್ತೇನು ನಾವು ಪಂಚಾಯತಿವಾರು ಮಕ್ಕಳಿಗೂ ಸಹ ಸಪ್ರೇಟಾಗಿ ವಿಂಗನ್ನು ಮಾಡಿ, ಅದಲ್ಲದೆ ತದನಂತರ ನಮ್ಮ ಇ ಸಿ ಜಿ ಮಾಡೋದಾಗ್ಬೋದು, ಎಕೋ ಮಾಡೋದಾಗ್ಬೋದು, ಕ್ಯಾನ್ಸರ್ ಸಂಬಂಧಪಟ್ಟಂಥ ಚೆಕ್ ಮಾಡಲಿಕ್ಕೆ ಅದೇ ಸಪ್ರೇಟಾಗಿ ಕೆಂಚೇಗೌಡರ ಬಗ್ಗೆ ಯಾರೇನು ಬರ್ತಾರೆ, ಯಾವ ವಿಭಾಗದವ್ರು ಬರ್ತಾರೆ, ಡಾಕ್ಟರ್ಗಳು, ಸೀನಿಯರ್ ಡಾಕ್ಟರ್ಗಳು ಬರ್ತಾರೆ, ಅದನ್ನು ಸ ಸಂಕ್ಷಿಪ್ತವಾಗಿ ಕೆಂಚೇಗೌಡರು ವಿವರಣೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಬಾಚನಹಟ್ಟಿ ಪಂಚಾಯಿತಿಯ ಮುಖಂಡರುಗಳೆಲ್ಲ ಸೇರ್ಕೊಂಡು, ಇವತ್ತು ನಮ್ಮ ಪಕ್ಷದ ಮುಖಂಡರಾಗ್ಬೋದು, ಎಲ್ಲರೂ ಸೇರ್ಕೊಂಡು ಇವತ್ತು ಬಾಲಣ್ಣವರ ಮುಖಂಡತ್ವದಲ್ಲಿ ಕ್ಯಾಂಪನ್ನು ಮಾಡ್ತಾ ಇದ್ವಿ. ಭಾನುವಾರ ಒಂಬತ್ತು ಗಂಟೆಗೆ ದಾರಿಯನ್ನು ನಮ್ಮ ಬಾಲಣ್ಣವರು ತಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಸದುಪಯೋಗ, ಯಾಕೆಂದರೆ ನಮ್ಮ ಅದರಲ್ಲೂ ಬಾಚನಹಟ್ಟಿ ಪಂಚಾಯತಿ ಸ್ವಲ್ಪ ಗುಡ್ಡಗಾಡು ಪ್ರದೇಶ ಆದ್ದರಿಂದ ಅಲ್ಲಿ ಸುಮಾರು ತುಂಬ ಹಿಂದುಳಿದ ವರ್ಗದ ಜನಾಂಗ ಇರೋದ್ರಿಂದ, ಯಾಕೆಂದರೆ ಆ ಪಂಚಾಯತಿನ ಸ್ವಲ್ಪ ಹಿಂದುಳಿದ ವರ್ಗ ಜನಾಂಗ ಜಾಸ್ತಿ ಇರುವಂಥ ಸ ಇದು ಗ್ರಾಮ ಜನಗಳಿಗೆ ನಾವು ಮನವರಿಕೆ ಮಾಡ್ಕೊಳ್ಳೋಕೆ ಅಂತ ತಗೊಳ್ತಿದ್ವಿ. ಎಲ್ಲರೂ ಇದನ್ನ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ತೀವಿ.
ಎಷ್ಟನೇ ಕ್ಯಾಂಪ್?
ಸರ್ ಇದು ಮಾತಾಡಿ, ಕೆಂಚೇಗೌಡರೆಲ್ಲ ಹೇಳ್ತಾರೆ ಡೀಟೇಲ್ಸ್ ಎಲ್ಲ.
ನಾನು ನೀವು ಪ್ರಾರಂಭ. ಈಗ ನಮಸ್ಕಾರ. ಈಗ ಏನು ವಿಚಾರ ನೀವು ಕೃಷ್ಣಮೂರ್ತನ ಪ್ರಾಸ್ತಾವಿಕವಾಗಿ ಹೇಳಿದರೆ, ಈಗ ನಮ್ಮ ಶಾಸಕರಾದ ಬಾಲಣ್ಣವರು ಏನು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶಣ್ಣವರ ಸಲಹೆ ಮತ್ತು ಮಾರ್ಗದರ್ಶನದಂತೆ ಬರ್ತಾರೆ, ಚಿಕಿತ್ಸೆನೂ ಮಾಡಿಸೋದು, ಔಷಧಿನೂ ವಿತರಣೆ ಮಾಡೋದು. ನಮ್ಮಲ್ಲಿ ವಿಶೇಷವಾಗಿ ಏನು ಅಂತಂದರೆ ಕ್ಯಾನ್ಸರ್ ತಪಾಸಣಾ ಒಂದು ವಾಹನ, ಅದು ಕೆಲವೇ ಒಂದೋ ಎರಡೋ ಇರಬೇಕು ಕರ್ನಾಟಕದಲ್ಲಿ. ಪ್ರತಿ ಕ್ಯಾಂಪ್ಗೂ ನಮ್ಮ ತಾಲೂಕಿಗೆ ವಿಶೇಷವಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದನ್ನು ಇಲ್ಲೇ ಸ್ಥಳದಲ್ಲಿ, ಅದರಲ್ಲೂ ವಿಶೇಷವಾಗಿ ಏನು ನಮ್ಮ ಹೆಣ್ಮಕ್ಳಿಗೆ ಏನಾದರೂ ಸಂಬಂಧಿತವಾಗಿ ಏನೋ ಇದು ಹೌದು ಅಂದರೆ
ಹಾರ್ಟ್ ಅಟ್ಯಾಕ್, ಸ್ತಂಭನ.
ಅದು ಸಂಬಂಧಿತವಾಗಿ ಬೇರೆ ಕ್ಯಾಂಪ್ಗಳಲ್ಲಿ ಎಕೋ ಮತ್ತು ಇ ಸಿ ಜಿನ ತರೋದಿಲ್ಲ. ಅದು ಕೂಡ ಎಲ್ಲ ಕ್ಯಾಂಪಲ್ಲೂ ನಮ್ಮಲ್ಲಿ ಇರ್ತದೆ. ಯಾರಾದರೂ ಇ ಸಿ ಜಿ ಆ ಸಂಬಂಧವಾಗಿ ಏನಾದ್ರು ಸಮಸ್ಯೆ ಇರೋಂಥವ್ರು ಇವತ್ತು ಇ ಸಿ ಜಿ ಎಕೋ ಮಾಡೋದಕ್ಕೆ ಒಂದು ಹಾಸ್ಪಿಟ್ಲ್ ಹೋದ್ರೆ ನಾಲ್ಕೈದು ಸಾವಿರ, ಇ ಸಿ ಜಿ ಒಂದೊಂದುವರೆ ಸಾವಿರ ಕೊಡಬೇಕು, ಎಕೋಗೆ ಎರಡೂವರೆ ಮೂರು ಸಾವಿರ ಖರ್ಚು ಮಾಡಬೇಕು, ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಸುಮ್ಮನೆ ಎಲ್ಲ ಮಾಗಡಿಯಲ್ಲಿ ಎಲ್ಲಾದ್ರೂ ಒಂದು ಇ ಸಿ ಜಿ ಮಾಡಿಸಿ ಅಂತ ಹೇಳಿದ್ರೆ ಮಾಡಿಸ್ಕೊಂಡು ಹೋಗ್ಬೇಕು. ಅದು ನಾವು ಮನೆ ಬಾಗಿಲಿಗೆ ತಗೊಂಡೋಗಿ ಬಾಲಣ್ಣವರು ಮಾಡಿಸೋಂಥ ಪ್ರಯತ್ನ ಮಾಡಿದ್ದಾರೆ. ಇದರಿಂದ ವಿಶೇಷವಾಗಿ ಎಲ್ಲ ನಮ್ಮ ನಾವೇನು ಹೇಳಬೇಕು ಅಂದರೆ, ಈ ನಮ್ಮ ರಾಮಯ್ಯ ಹಾಸ್ಪಿಟ್ಲು ಭಾಳ ಪ್ರತಿಷ್ಠಿತ ಆಸ್ಪತ್ರೆ. ಈ ಕ್ಯಾಂಪಲ್ಲಿ ಎಲ್ಲ ಜನರಲ್ ಆಗಿ ಕ್ಯಾಂಪ್ಗಳು ಮಾಡ್ತಾರೆ, ಕಣ್ಣ ಕಣ್ಣಿಂದ ಇದು ಅಂತ. ಅವ್ರೇನು ಇವತ್ತು ಕರ್ಕೊಂಡೋಗಿ ಮಾಡ್ಬಿಡ್ತಾರೆ. ಅವ್ರಿಗೆ ಬಿ ಪಿ ಇದೆಯಾ, ಶುಗರ್ ಇದೆಯಾ, ಅದು ಈಗ ಏನು ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡ್ಬೋದು ಅನ್ನೋ ರೀತಿ ಇದಾದಾಗ ಅದನ್ನು ಮಾಡಿ ಕಳಿಸ್ತಾರೆ. ಅದು ಒಂದು ತುಂಬ ವಿಶೇಷವಾಗಿರುವಂಥದ್ದು. ಇದು ಬಾಲಣ್ಣವರು ಬಾ ಬೇರೆ ಎಲ್ಲ ತಾಲೂಕು ರಾಜ್ಯದಲ್ಲಿ ಈ ಥರ ಪ್ರತಿ ಪಂಚಾಯಿತಿವಾರು, ತಾಲೂಕು ಪಂಚಾಯಿತಿವಾರು ಎಲ್ಲೂ ಮನೆ ಬಾಗಿಲಲ್ಲಿ ಮಾಡ್ತಾ ಇಲ್ಲ. ವಿಶೇಷವಾಗಿ ಈ ಕರ್ನಾಟಕದಲ್ಲಿ ನಮ್ಮ ಮಾಗಡಿ ತಾಲೂಕಲ್ಲಿ ನಡೀತಾ ಇರತಕ್ಕಂಥದ್ದು. ಎಲ್ಲರೂ ಕೂಡ ಇದನ್ನು ಸದುಪಯೋಗ ಪಡಿಸ್ತಾರೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಸರ್ ಒಂಬತ್ತು ಗಂಟೆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆ ಗಂಟ.
ಮೂರು ಗಂಟೆ ಮೂರು ಗಂಟೆ
ಬರೀ ಬಾಚನಟ್ಟಿ ಪಂಚಾಯತ್ ವ್ಯಾಪ್ತಿ ಅಷ್ಟೇನಾ ಅಥವಾ
ಪೇಷಂಟ್ ಪೇಷಂಟ್
ಆ ತಾಲೂಕು ಪಂಚಾಯತಿ
ಆ ತಾಲೂಕು ಅಂದ್ರೆ ಮೊಡ್ಡನಹಳ್ಳಿ?
ಇಲ್ಲ ಇಲ್ಲ ಬಾಚಹಟ್ಟಿ ಪಂಚಾಯತಿ ದೊಡ್ಡ ಪಂಚಾಯತಿ ಆದ್ರಿಂದ ಬಾಚಹಟ್ಟಿ ಪಂಚಾಯತಿಯಿಂದ ಮಾಡ್ತಾ ಇದ್ದೀವಿ.
ಅದೊಂದು.
ಬೇರೆಯವ್ರು ಬಂದು ನಾವು ಇಲ್ಲ ಅನ್ನೋಕ್ಕಾಗಲ್ಲ, ಬರಲಿ ಅವರು ಬರಲಿ ಅಂತ ಸದ್ಯಕ್ಕೆ ಬಾಚಹಟ್ಟಿ ಪಂಚಾಯತಿ ವ್ಯಾಪ್ತಿಗೆ ಮಾಡ್ತಾ ಇದ್ದೀವಿ ಈಗ.
ಪ್ರಾವಿಷನ್ ಜಾಸ್ತಿ ಅವ್ರಿಗೆ ಕೊಡ್ತೀರಾ ಅಷ್ಟೇ.
ಹೌದು, ಪ್ರಾವಿಷನ್ ಅವ್ರಿಗೆ ಜಾಸ್ತಿ ಕೊಡ್ತೀವಿ, ಪ್ರಚಾರ ಮಾಡೋದಾಗ್ಬೋದು, ಸೌಲಭ್ಯಗಳು ಕೊಡೋದಾಗ್ಬೋದು, ಅಲ್ಲೂ ಕೊಡ್ತೀವಿ. ಈ ಬೇರೆ ಪಂಚಾಯತಿಯಿಂದ ಬಂದವ್ರನ್ನ ಹಾಗೆ ಕಳಿಸಲ್ಲ, ಅವರು ಬರುವ ಅವರು ಅವರು ಇದನ್ನ ಸದುಪಯೋಗ ಪಡಿಸ್ಕೋಬೋದು.
ಆಮೇಲೆ ಇದು ಕಣ್ಣಿನ ಶಸ್ತ್ರಚಿಕಿತ್ಸೆ ಜೊತೆಗೆ ಈಗ ಮೊನ್ನೆ ಉಳ್ಳೆನಹಳ್ಳಿಯಲ್ಲಿ ಮಾಡಿದ್ರು, ಸುಮಾರು ಇಪ್ಪತ್ತೈದು ಜನಕ್ಕೆ ಬೇರೆ ಬೇರೆ ಕಾಯಿಲೆಗಳಿಗೆ ಎಲ್ಲಾದರೂ ಉಚಿತವಾಗಿ ಏನು ಚಿಕಿತ್ಸೆ ಕೊಡಿಸಿ ಕರ್ಕೊಂಡೋಗಿ ಅವ್ರಿಗೆ ಗುಣಮುಖರನ್ನು ಮಾಡಿ ಕರ್ಕೊಂಡ್ಬಂದ್ಬಿಟ್ಟಿದ್ದೀವಿ.
ಈಗ
ಇಲ್ಲೂ ಅಷ್ಟೇ ಬೇರೆ ಹೃದಯ ಬೇರೆ ಆ ಥರದ ಸ್ವಲ್ಪ ದೊಡ್ಡ ಕಾಯಿಲೆಗಳು ನಾವು ರಿಸ್ಕ್ ತೊಗೊಳಕ್ಕಾಗಲ್ಲ, ಯಾಕಂದ್ರೆ ಕುಟುಂಬದವ್ರು ತೊಗೋಬೇಕಾಗ್ತದೆ, ಪ್ರಾಣಾಪಾಯ ಇರೋಂಥವು. ಅದು ಬಿಟ್ಟರೆ ಗರ್ಭಕೋಶದ್ದು, ಹರ್ನಿಯ, ಅಪೆಂಡಿಸೈಟಿಸ್ ಆ ಥರ ಎಲ್ಲವನ್ನು ಸಂಪೂರ್ಣ ಉಚಿತವಾಗಿ ಬಾಲಣ್ಣವರು ವೈಯಕ್ತಿಕವಾಗಿ ಇದು ಮಾಡಿ ಅವರೇ ಚಿಕಿತ್ಸೆಯನ್ನು ಕೊಡಿಸಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ಮನೆಗೆ ಕರ್ಕೊಂಡ್ ಬಂದ್ಬಿಡೋಂಥ ಕೆಲಸನ ಮಾಡಿ.
ಎಲ್ಲ ಆಪ್ರೇಷನ್ಗಳು ಏನು ಬ ಅಲ್ಲೇ ಅಲ್ಲೇ ಸೊ ಅಲ್ಲೇ ಹೆಲ್ತ್ ಕ್ಯಾಂಪಲ್ಲಿ ನಾವು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ, ಅಲ್ಲಿ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಅಲ್ಲೇ ತಕ್ಷಣ ಸ್ಥಳದಲ್ಲೇ ಮಾತ್ರೆಗಳಾಗ್ಬೋದು, ಟಾನಿಕ್ ಆಗ್ಬೋದು, ಅವೆಲ್ಲ ಕೊಡ್ತೀವಿ. ಅದಲ್ದಲೇ ಆಪ್ರೇಷನ್ ಬೇಕು ಅಂದವ್ರಿಗೆ ನಾವೇ ಕರ್ಕೊಂಡೋಗಿ ಒಂದು ದಿನಾಂಕ ನಿಗದಿ ಪಡ್ತೀವಿ, ಅವ್ರ ಸಹ ಕರ್ಕೊಂಡು ಹೋಗ್ತೀವಿ.
ಆಪರೇಷನ್ ಬೇಕು ಅನ್ನೋದು
ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ತಿರ್ಗಾ ಕರ್ಕೊಂಡು ಅವರೆಲ್ಲ ಅವರೆಲ್ಲ ಗುಣಮುಖರಾದ್ಮೇಲೆ ಕರ್ಕೊಂಡ್ಬಂದು ಬಿಡೋಂಥ ಕೆಲಸವನ್ನು ಬಾಲಣ್ಣವರನ್ನೇ ಕೆಲಸ ಮಾಡ್ತಾ ಇದ್ದಾರೆ. ಇದು ಸುರೇಶಣ್ಣವರ ಮಾರ್ಗದರ್ಶನ.
ಸರ್, ಇದುವರೆಗೂ ನಾನು ನೋಡಿದೆ ಒಂದು ನಾಲ್ಕನೇ ಇದು ಐದನೇ ಕ್ಯಾಂಪ್ ಇರಬೇಕು ಅನಿಸುತ್ತೆ.
ಹೇಳಿ ಸರ್.
ಯಾಕಂದ್ರೆ ನಾಲ್ಕು ನಾನು ತೋರಿಸಿದ್ದೆ. ಅದರಲ್ಲಿ ವಿಶೇಷವಾಗಿ ಮೊನ್ನೆ ಒಂದು ಕುಮಾರಣ್ಣವ್ರನ್ನ ಒಂದು ಕಾರ್ಯಕ್ರಮ
ಕಾರ್ಯಕ್ರಮವನ್ನು ಬಾಲಣ್ಣವರ ಮುಖಂಡತ್ವದಲ್ಲಿ ಎಲ್ಲ ಮಾಡ್ತೀವಿ,
ಊಟದ ವ್ಯವಸ್ಥೆನೂ ಇರ್ತದೆ ಅಲ್ಲಿ.
ಅಲ್ಲ ಮಾಡಿದರು.
ವಿಶೇಷವಾಗಿ ಹಣ್ಣೊಂದು ಸಪ್ರೇಟ್ ಎಕ್ಸ್ಟ್ರಾ
ಆಮೇಲೆ ಸರ್ ಚಕ್ರಬಾವಿನಲ್ಲಿ ಬಾಲಣ್ಣ ಸಾಹೇಬ್ರ ಒಂದು ಮಾತನ್ನು ಹೇಳಿದರು, ಎಲ್ಲರಿಗೂ ನೋಡಪ್ಪ ಒಂದೊಂದು ವಿಶೇಷವಾದ ಅಂದರೆ ಟ್ಯಾನಿಕನ್ನು ಕೊಡೋ ವ್ಯವಸ್ಥೆ ಮಾಡು, ಹಣ್ಣು ಕೊಡೋದು ಬೇಡ, ಅವ್ರ ಹೆಲ್ತ್ಗೊಂದು ಟ್ಯಾನಿಕನ್ನು ಎನರ್ಜಿ ಟ್ಯಾನಿಕ್ ಕೊಡ್ಸಪ್ಪ ಅಂತ ಹೇಳಿದರು. ತಾವು ಜೊತೆಲ್ಲ ನೋಡಿದಿರಿ.
ಅದು ಮಾಡ್ತಾ ಇದೀವಿ, ಎಲ್ಲ ಕ್ಯಾಂಪಲ್ಲೂ
ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಕೊಟ್ಟಿದ್ದೀವಿ.
medicine medicine
vitamin
ಹ್ಞೂ
ಮೆಡಿಸಿನ್ ಮೆಡಿಸಿನ್
ಟಾನಿಕ್
ಹ್ಞೂ
ಜೊತೆಯಲ್ಲಿ ಎಲ್ಲ ಕ್ಯಾಂಪ್ ಮಾಡಿದ್ರೆ ಕ್ಯಾಂಪ್ ಮುಖೇನ ಅವರು ಆರೋಗ್ಯನ ಸುಧಾರಿಸ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ, ಜನಗಳಿಗೆ ಸೇವೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇದೀವಿ ಅಷ್ಟೇ
ಮಲ್ಟಿ ವಿಟಮಿನ್
ನಾಲ್ಕು ಶಸ್ತ್ರಚಿಕಿತ್ಸೆಗಳು ಮಾಡಿದ್ವಿ ಸರ್ ಕ್ಯಾಂಪ್ಗಳನ್ನು. ಇದುವರೆಗೆ ಎಷ್ಟು ಹೈ ಕ್ಯಾಂಪು ಅದೇ ನೀವು ಹೇಳಿದ್ರಲ್ಲ ಕರ್ಕೊಂಡೋಗಿ ಕರ್ಕೊಂಬಂದು
ಸರ್. ಈಗ ನಾವು ಮೆಗಾ ಕ್ಯಾಂಪ್ ಮಾಡ್ತಾ ಇರೋದು ಇದು ನಾಲ್ಕು ಐದನೇದು.
ಐದನೇ ಸರ್.
ಅದೇ ಕೆಂಚೇಗೌಡ
ಕೊಡ್ಲ ಅಂದ್ರೆ ಈ ಮಟ್ಟದಲ್ಲಿ ಯಶಸ್ಸು ಆಗಕ್ಕಿಲ್ಲ.
ಹೌದು.
ಅದರ ಜೊತೆಗೆ ಸ್ಥಳೀಯ ಪಕ್ಷದ ಎಲ್ಲ ಮುಖಂಡರುಗಳು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ. ಅದರಿಂದ.
ಅಲ್ಲಿ ಶಾಸಕರು ಸಹ ಹೇಳಿದ್ರು ಸರ್, ಅದ್ರಲ್ಲಿ ಒಳ್ಳೆನಳ್ಳಿ ಅವ್ರು ಮಾಡಿದಾಗ ಸ್ವಲ್ಪ ಕೆಂಚಪ್ಪನವರೇ ಜಾಸ್ತಿ ಸ್ವಲ್ಪ ಇಂಟ್ರೆಸ್ಟ್ ಮಾಡ್ತಾರೆ.